ನಮ್ಮ ಕನ್ನಡದ ಮಾಧ್ಯಮಗಳು ಪ್ರಜ್ವಲ್ ರೇವಣ್ಣನ್ನು ಮರ್ತೇ ಬಿಟ್ಟಿದ್ದಾರೆ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹಾರಿ ಹೋದಾಗ ಫಾಲೋ ಫಾಲೋಅಪ್ ಮಾಡಿ ಅವರ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ ವಿಶ್ಲೇಷಣೆ ಮಾಡಿ ಅವನು ಭಾರತಕ್ಕೆ ಬರ್ತಾನೆ ಅಂತ ಅಂದಾಗ ವಿಮಾನದ ಟ್ಯಾಬ್ಲ್ಗಳನ್ನ ಮಾಡಿ ಅದರಲ್ಲಿ ಕೂತ್ಕೊಂಡು ಅವನನ್ನ ಕರ್ಕೊಂಡು ಬರುವಂತಹ ಸೃಷ್ಟಿ ಮಾಡಿ ಏನು ಗೂಗಲ್ ಮ್ಯಾಪ್ ಅಲ್ಲಿ ತೋರಿಸಿ ಎಲ್ಲವನ್ನೂ ಮಾಡಿದ್ರಲ್ಲ ಸಾವಿರಾರು ಜನ ಹೆಣ್ಣು ಮಕ್ಕಳನ್ನ ವಿಡಿಯೋಸ್ ಏನು ಲೈಂಗಿಕ ಕ್ರಿಯೆಗೆ ಬಳಸ್ಕೊಂಡು ವಿಡಿಯೋ ಮಾಡ್ಕೊಂಡು ಮೊಬೈಲ್ ನಲ್ಲಿ ಇಟ್ಕೊಂಡಿದ್ನಲ್ಲ ಅದು ಪೆನ್ ಡ್ರೈವ್ ಆಗಿ ಬೀದಿ ಬೀದಿನಲ್ಲಿ ಹಂಚಲಾಗ್ತಿತ್ತಲ್ಲ ಹಂಚಿತ್ತಲ್ಲ ಎಲೆಕ್ಷನ್ ಟೈಮ್ ಅಲ್ಲಿ ಅದು ದೊಡ್ಡ ಸ್ಟೋರಿ ಮಾಡಿದ್ರಲ್ಲ ಯಾಕೆ ಪ್ರಜ್ವಲ್ ರೇವಣ್ಣ ಜೈಲ್ಗೆ ಹೋದ್ಮೇಲೆ ಪ್ರಜ್ವಲ್ ರೇವಣ್ಣನ ಮರ್ತೇ ಬಿಟ್ರಲ್ಲ ಇವರು ಭವಾನಿ ರೇವಣ್ಣ ಏನು ಬೇಲ್ ತಗೊಂಡಿದ್ರಲ್ಲ ಯಾಕೆ ಮರ್ತೇ ಬಿಟ್ರಲ್ಲ ಇವರು ಎಚ್ ಡಿ ರೇವಣ್ಣ ಬೇಲ್ ತಗೊಂಡು ಹೊರಗಡೆ ಇದ್ರಲ್ಲ ಯಾಕೆ ಮರ್ತೇ ಬಿಟ್ರಿ ಇವರು ಸೂರಜ್ ರೇವಣ್ಣನ ಸಲಿಂಗ ಕಾಮದಲ್ಲಿ ಜೈಲ್ಗೆ ಹೋಗಿ ಬೇಲ್ ತಗೊಂಡು ಹೊರಗಡೆ ಬಂದ್ರಲ್ಲ ಯಾಕೆ ಮರ್ತೇ ಬಿಟ್ರು ಇವರು ದೇವರಾಜೇಗೌಡ ನಾನು ಏನೋ ಶಿವರಾಮೇಗೌಡನ್ ಜೊತೆ ಮಾತನಾಡಿರುವಂತ ವಿಡಿಯೋಗಳನ್ನ ಔಟ್ ಮಾಡಿ ಅದನ್ನ ಕಾಂಟ್ರವರ್ಸಿ ಮಾಡಿ ಇದೇ ದೇವರಾಜೇಗೌಡ ಪ್ರೆಸ್ ಮೀಟ್ ಮಾಡಿ ಆಸನದಲ್ಲಿ ಏನೋ ಮೇನ್ ಸರ್ಕಲ್ ಅಲ್ಲಿ ಎಲ್ಇಡಿ ಡಿ ಹಾಕಿ ತೋರಿಸ್ತೇನೆ ಅಂತ ಹೇಳಿದಂತ ದೇವರಾಜೇಗೌಡನ್ ಯಾಕೆ ಮರ್ತು ಬಿಟ್ರು ದೇವರಾಜೇಗೌಡನ್ನ ಪೊಲೀಸ್ ಅರೆಸ್ಟ್ ಮಾಡಿದಾಗ ಆ ಪೊಲೀಸ್ ವ್ಯಾನ್ ಅಲ್ಲಿ ಕುತ್ಕೊಂಡು ದೇವರಾಜೇಗೌಡ ಹೇಳದ್ನಲ್ಲ ನಾನು ಬೇಲ್ ಮೇಲೆ ರಿಲೀಸ್ ಈ ಸರ್ಕಾರವನ್ನ ಉರುಳಿಸ್ತೇನೆ ನನ್ನ ಹತ್ರ ಅಷ್ಟೊಂದು ದಾಖಲೆ ಇದೆ ಅಂತ ಹೇಳಿದ್ನಲ್ಲ ಯಾಕೆ ಆ ವಿಚಾರಗಳನ್ನೆಲ್ಲ ಮಾಧ್ಯಮಗಳು ಮರ್ತೋ ಬಿಟ್ಬಿಟ್ಟು ಅವರಿಗೆ ಶಾರ್ಟ್ ಮೆಮೊರಿನಾ ಅಂತ ಎರಡೂವರೆ ತಿಂಗಳಿಂದ ನಿರಂತರವಾಗಿ ದರ್ಶನ್ ದರ್ಶನ್ ಜೈಲು ದರ್ಶನ್ ಜೈಲ್ ನಲ್ಲಿ ಏನ್ ಮಾಡಿದ್ರು ತಿಂಡಿ ತಿಂದ್ರು ಮಾಡಿದ್ರು ಏನು ಕೈಯಲ್ಲಿ ಗ್ಲಾಸ್ ಹಿಡ್ಕೊಂಡಿದ್ರು ಸಿಗರೇಟ್ ಹಿಡ್ಕೊಂಡಿದ್ರು ಇದನ್ನೇ ಮಾಡ್ಕೊಂಡು ಬಳ್ಳಾರಿನವರೆಗೂ ಹೋದ್ರು ಬಿಡದೆ ಹೆಂಗೆ ಬನ್ನ ಚಾರ್ಜ್ ಶೀಟೇ ರೆಡಿ ಆಗಿಲ್ಲ ದಯಾನಂದ್ ಅವರು ಬೆಂಗಳೂರು ಕಮಿಷನರ್ ಪ್ರೆಸ್ ಮೀಟ್ ಮಾಡಿ ಹೇಳ್ತಾ ಇದಾರೆ ಇನ್ನು ಎಫ್ ಎಸ್ ಎಲ್ ರಿಪೋರ್ಟ್ ಬರೋದಿದೆ ಹೈದರಾಬಾದ್ ಇಂದ ಬರೋದಿದೆ ಬೆಂಗಳೂರಿಂದ ಬರೋದಿದೆ ಅವೆಲ್ಲ ಕಲೆ ಆಗ್ತಾ ಇದಾರೆ ಅಂತ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು ಸಹ ಇವರು ಚಾರ್ಜ್ ಶೀಟ್ ಅಲ್ಲಿ ಭಯಾನಕವಾದಂತಹ ಅಂಶಗಳಿದಾವೆ ಅಂತೇಳಿ ವಿಶ್ಲೇಷಣೆ ಮಾಡ್ತಾರಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ಈಗಾಗಲೇ ಇರೋ ಚಾರ್ಜ್ ಶೀಟ್ ಪ್ರಕ್ರಿಯೆ ಮುನ್ ಮುಗಿದಿರುವಂತಹ ಪ್ರಜ್ವಲ್ ರೇವಣ್ಣನ ಬಗ್ಗೆ ಮಾತಾಡೋದಿಲ್ಲ ಭವಾನಿ ರೇವಣ್ಣನ ಪ್ರಜ್ವ ಚಾರ್ಜ್ ಶೀಟ್ ಬಗ್ಗೆ ಮಾತಾಡಲ್ಲ ರೇವ ಎಚ್ ಡಿ ರೇವಣ್ಣನ ಬಗ್ಗೆ ಮಾತಾಡೋದಿಲ್ಲ ಅವತ್ತು ಕುಮಾರಸ್ವಾಮಿ ಅವರು ಪ್ರಜ್ವಲ್ ರೇವಣ್ಣನನ್ನ ಸಮರ್ಥನೆ ಮಾಡ್ಕೊಳ್ತಾ ನಿಂತ್ಕೊಂಡ್ರಲ್ಲ ಅದ್ರ ಬಗ್ಗೆ ಮಾತಾಡೋದಿಲ್ಲ ಇವತ್ತು ಕುಮಾರಸ್ವಾಮಿ ಅವರು ಯಾಕೆ ಸೈಲೆಂಟ್ ಆಗಿದ್ದಾರೆ ಅದ್ರ ಬಗ್ಗೆ ಮಾತಾಡೋದಿಲ್ಲ ಇಂತಹ ಜಾಡ ಕುರುಡತನ ಜಾಡ ನಡೆ ಇದೆಯಲ್ಲ ಮಾಧ್ಯಮಗಳು ಆ ಟೈಮಿಗೆ ಮಾತ್ರ ಅದನ್ನ ತಗೊಂತಾರಲ್ಲ ಇವರು ಇವರು ಯಾವತ್ತಾದ್ರೂ ಫಾಲೋ ಅಪ್ ಮಾಡಿದಾರ ದೇವರಾಜೇಗೌಡ ಬಂದಿದಾರಲ್ಲ ದೇವರಾಜೇಗೌಡನ್ ಕೇಳಬೇಕಲ್ಲ ಇವರು ಶಿವರಾಮೇಗೌಡರ ಜೊತೆ ಮಾತನಾಡಿದ್ರಲ್ಲಪ್ಪ ಏನಾಯ್ತು ನಾನು ಬೇಲ್ ತಗೊಂಡು ಹೊರ್ಗಡೆ ಬಂತ ಅಷ್ಟು ಸರ್ಕಾರವನ್ನ ಬಿಡಿಸ್ತೀನಿ ಅಂತ ಹೇಳಿದ್ದಾರಪ್ಪ ಏನಾಯ್ತು ಅಂತ ಕೇಳಿದ್ರ ಇವರು ಫಾಲೋ ಅಪ್ ಮಾಡಿದ್ರ ಇವರು ಅವರೇ ಮಾತನಾಡಿರುವಂತಹ ವಿಡಿಯೋಗಳ ಕ್ಲಿಪ್ಪಿಂಗ್ ಅವ್ರ ಹತ್ರ ಇರುತ್ತಲ್ವಾ ಎಲ್ಲ ಚಾನೆಲ್ ಅಲ್ಲಿ ಇರ್ತಾವಲ್ಲ ಅದನ್ನ ಹಾಕಿ ಕೇಳ್ಬೇಕಲ್ಲ ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡ್ ಕೇಳಬೇಕಲ್ಲ ಅಥವಾ ದೇವರಾಜೇಗೌಡ ಏನ್ ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ ಹೊರಗಡೆ ಇದಲ್ಲ ಅಲ್ಲಿ ಹೋಗಿ ಕೇಳ್ಬೇಕಲ್ಲ ಯಾಕೆ ಈ ರೀತಿಯಾದಂತಹ ನಾಟಕಗಳನ್ನ ಮಾಡ್ತಾರೆ ಅವರು ಡ್ರಾಮಾ ಯಾಕೆ ಮಾಡ್ತಾರೆ ಜನರ ದಿಕ್ಕನ್ನ ಯಾಕೆ ತಪ್ಪಿಸ್ತಾರೆ ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಬೆಳಿಗ್ಗೆ ಸಂದ ರಾತ್ರಿವರೆಗೂ ಯಾವ ಚಾನೆಲ್ ಅಲ್ಲಿ ರಿಮೋಟ್ ನ ಚೇಂಜ್ ಮಾಡ್ತಾ ಹೋಗು ಟ್ವೆಂಟಿ ಫೋರ್ ಇಂಟು ಸೆವೆನ್ ದರ್ಶನ್ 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 ಯಾಕೆ ದರ್ಶನ್ ಬಿಟ್ಟರೆ ಬೇರೆಯವ್ರ ಸ್ಟೋರಿನೇ ಗೊತ್ತಿಲ್ಲ ಅವರಿಗೆ ಅದಕ್ಕಿಂತ ಭಯಾನಕವಾದಂತಹ ಪ್ರಜ್ವಲ್ ರೇವಣ್ಣನ ವಿಚಾರ ಆಯ್ತಲ್ಲ ಮಾತಾಡಿ ಸಾವಿರಾರು ಜನ ಹೆಣ್ಣು ಮಕ್ಕಳು ಸಾವಿರಾರು ಜನ ಹೆಣ್ಣು ಮಕ್ಕಳ ವಿಡಿಯೋಗಳನ್ನು ಮಾಡಿದಂತ ಪ್ರಜ್ವಲ್ ರೇವಣ್ಣನ ವಿಚಾರ ಮರೆತು ಬಿಟ್ಟು ಈಗ ಅರ್ಜೆಂಟ್ ಆಗಿ ಇವರೇ ಕಮರ್ಷಿಯಲ್ ಟಿ ಆರ್ ಪಿ ಲೆವೆಲ್ ಅಲ್ಲಿ ದರ್ಶನ್ ತಗೊಂಡ್ರೆ ನಮ್ಮ ಚಾನೆಲ್ ಓಡುತ್ತೆ ಅಂತೇಳಿ ಮಾಡ್ತಾ ಇದ್ರಲ್ಲ ಅದಕ್ಕೆ ಜನ ನಿಮ್ಗೆ ಛೀಮಾರಿ ಆಗ್ತಾನೇ ಇದಾರೆ ಹೆಣ್ಣು ಮಕ್ಕಳು ಛೀಮಾರಿ ಆಗ್ತಾ ಇದಾರೆ ನಿಮ್ಗೆ ಹೆಣ್ಣು ಮಕ್ಕಳು ಛೀಮಾರಿ ಆಗ್ತಾ ಇದಾರೆ ಆದ್ರೂ ಸಹ ನಿಮಗೆ ಒಂದು ಚೂರು ಸಹ ನಾವು ಮಾಡ್ತಾ ಇರುವಂತ ತಪ್ಪು ಅನ್ನೋದು ಒಂದು ಚೂರು ಮೈಂಡಿಗೆ ಬರ್ತಾ ಇಲ್ವಲ್ಲ ನಿಮಗೆ ನೀವು ಪ್ರಜಾಪ್ರಭುತ್ವದಲ್ಲಿ ನಿಮಗೆ ಸಂವಿಧಾನ ಕೊಟ್ಟಿರುವಂತ ಸ್ವತಂತ್ರ ಜನರ ಧ್ವನಿ ಆಗ್ಬೇಕು ಸತ್ಯವನ್ನ ಹೇಳ್ಬೇಕು ಅಂತ ನಿಮ್ಮ ಸ್ವಇಚ್ಛೆಗೆ ನೀವು ನಡ್ಕೊಂಡಂಗೆ ನಿಮ್ಮ ಸ್ವಭ ಸ್ವಲಾಭಕ್ಕೆ ಮಾಡ್ಕೊಳ್ಳೋದಕ್ಕೆಲ್ಲ ನಿಮ್ಗೆ ಚಾನೆಲ್ಗಳು ಕೊಟ್ಟಿರುವಂಥದ್ದು ನಿಜಕ್ಕೂ ಇವ ನಿಮ್ಮ ನಡವಳಿಕೆಗಳು ಏನಿದೆಯಲ್ಲ ನಿಮ್ಮ ಸ್ಯಾಟಲೈಟ್ ಚಾನೆಲ್ಗಳ ನಡವಳಿಕೆ ಏನಿದೆಯಲ್ಲ ನಾವು ಮಾಡಿದ್ದೇ ಸರಿ ನಾವ್ ಹೇಳಿದ್ದೇ ಸರಿ ಅಂತ ಹೋಗ್ತಾ ಇದೀರಲ್ಲ ಇದು ಯಾವತ್ತಿಗೂ ಸಹ ಪರಿಪೂರ್ಣ ಆಗೋದಿಲ್ಲ ಪ್ರಸಾರ ಮಾಡಿ ಹೋಗಿ ಪ್ರಜ್ವಲ್ ರೇವಣ್ಣನ ವಿಚಾರ ಚಾರ್ಜ್ ಶೀಟ್ ಏನಾಯ್ತು ಭವಾನಿ ರೇವಣ್ಣನ ಚಾರ್ಜ್ ಶೀಟ್ ಅಲ್ಲಿ ಏನಿದೆ ಎಕ್ಸ್ಪ್ಲೈನ್ ಮಾಡಿ ಜನರಿಗೆ ಹೇಳಿ ಅವರೇನು ಕೆ ಆರ್ ನಗರದಲ್ಲಿ ಹೆಣ್ಣು ಹೆಣ್ಮಗಳಿಗೆ ಏನು ಬೆದರಿಕೆ ಹಾಕಿದ್ರು ಅಂತೇಳಿ ಕಿಡ್ನಾಪ್ ಮಾಡಿದ್ರು ಅಂತ ಹೇಳಿ ಸ್ಟೋರಿಗಳನ್ನ ಮಾಡಿದ್ರಲ್ಲ ಮುಖವನ್ನೇ ಬ್ಲರ್ ಮಾಡಿದ ಸ್ಟೋರಿಗಳನ್ನ ಮಾಡಿದ್ರಲ್ಲ ಏನಾಯ್ತು ಅಂತ ಕೇಳಿ ಜನರಿಗೆ ಹೇಳಿ ಎರಡು ಸಾವಿರಕ್ಕಿಂತ ಹೆಚ್ಚು ವಿಡಿಯೋಗಳು ನನ್ನ ಮೊಬೈಲ್ನಲ್ಲೇ ಇದ್ದವು ಅಂತೇಳಿ ಪ್ರೆಸ್ ಮೀಟ್ನಲ್ಲಿ ನಲ್ಲಿ ಪ್ರಜ್ವಲ್ ರೇವಣ್ಣ ಹೇಳಿ ಕಟ್ ಮಾಡಿದ್ನಲ್ಲ ವಿಚಾರ ಏನಾದವು ವಿಡಿಯೋಗಳು ಯಾಕೆ ವಿಚಾರಗಳ ಬಗ್ಗೆ ಮಾತಾಡೋದಿಲ್ಲ ಮಾತಾಡಬೇಕು ಕುಮಾರಸ್ವಾಮಿ ಅವ್ರನ್ನೇ ಕೇಳಬೇಕು ಯಾಕೆ ನೀವು ಸೈಲೆಂಟ್ ಆದ್ರಿ ಅಂತ ಕೇಳಬೇಕು ಸೂರಜ್ ರೇವಣ್ಣನ ವಿಚಾರ ಏನಾಯಿತು ಅಂತ ಕೇಳಬೇಕು ಸೂರಜ್ ರೇವಣ್ಣ ಬಿಡುಗಡೆ ಆಗಿದ ತಕ್ಷಣನೇ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದನೇ ಏನ್ ಮಾಡ್ತೀಯಪ್ಪ ಅಂತ ಕೇಳಬೇಕಾಗಿತ್ತು ಯಾವುದನ್ನು ಅಪ್ ಮಾಡೋದಿಲ್ಲ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತೀರಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಎರಡು ಬರ ತಿಂಗಳಿಂದ ಕಂಟಿನ್ಯೂಸ್ ಆಗಿ ಏನೋ ದರ್ಶನ್ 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 ಬಿಟ್ರೆ ಬೇರೆ ವಿಚಾರವೇ ಇಲ್ಲ ನಿಮ್ಗೆ ಇಡೀ ದೇಶ ಹಾಳಾಗ್ತಾ ಇದೆ ಇಡೀ ದೇಶದಲ್ಲಿ ಆರ್ಥಿಕ ವ್ಯವಸ್ಥೆ ಹಾಳಾಗ್ತಾ ಇದೆ ರಾಜ್ಯದಲ್ಲಿ ಆಡಳಿತ ಯಂತ್ರ ಕುಸಿತಾ ಇದೆ ಇಲ್ಲಿ ಒಬ್ಬರ ಮೇಲೆ ಒಬ್ಬರು ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ಬಿಟ್ಬಿಡ್ತಾರೆ ಅವರು ಅದನ್ನೆಲ್ಲ ಬಿಡ್ತಾರೆ ಇದು ನಮ್ಮ ಮಾಧ್ಯಮಗಳ ಏನು ಒಳಗಿರುವಂತಹ ಈ ಒಳಗಡೆ ಏನ್ ಕಲುಷಿತವಾದಂತಹ ಮನಸ್ಸುಗಳಿದಾವಲ್ಲ ಇವರದು ಒಬ್ಬರಿಗೊಂದು ಇನ್ನೊಬ್ಬರಿಗೊಂದು ತಾರತಮ್ಯ ಮಾಡ್ತಾ ಇದಾರಲ್ಲ ಇವರು ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದಾರಲ್ಲ ಇವರು ಹೇಳಬೇಕಾದಂತಹ ವಿಚಾರಗಳನ್ನ ಬುಚ್ಚಿಟ್ಟು ಯಾರಿಗೋ ಫೇವರ್ ಮಾಡ್ಲಿಕ್ಕೆ ಹೊರಟಿದಾರಲ್ಲ ಇವರು ಮೊದಲು ಇವರನ್ನ ಬದಲಾವಣೆ ಮಾಡಬೇಕು ಇವರನ್ನ ಬದಲಾವಣೆ ಮಾಡಿದಾಗ ಮಾತ್ರ ಈ ದೇಶ ಉದ್ಧಾರ ಆಗುತ್ತೆ ಇಲ್ಲದೆ ಹೋದ್ರೆ ಈ ದೇಶವನ್ನ ಇವರೇ ಹಾಳು ಮಾಡ್ಬಿಡ್ತಾರೆ ಬಹುಶಃ ಬ್ರಿಟಿಷರ ಕಾಲದಲ್ಲಿ ಏನಾದರೂ ಇವತ್ತು ಸ್ಯಾಟಲೈಟ್ ಚಾನೆಲ್ ಇದ್ಬಿಟ್ಟಿದ್ರೆ ನಿಜವಾಗೂ ಭಾರತಕ್ಕೆ ಸ್ವತಂತ್ರ ಸಿಗ್ತಾ ಇರಲಿಲ್ಲ ಭಾರತಕ್ಕೆ ಸ್ವತಂತ್ರ ಸಿಗ್ತಾ ಇರಲಿಲ್ಲ ಆ ರೀತಿಯಾದಂತಹ ಕಮಿಟ್ಮೆಂಟ್ ಮಾಡ್ಕೊಂಡ್ಬಿಡ್ತಿದ್ರು ಇವರು ಹಿಂದೆ ನೋಡಿದ್ವಲ್ಲ ನಾವು ಮಂಗಳೂರಿನಲ್ಲಿ ಒಂದು ದೇವಸ್ಥಾನದಲ್ಲಿ ನಾಲ್ಕನೇ ಜಾರ್ಜ್ ಮತ್ತು ಮೇರಿ ಅವರಿಗೆ ಪಟ್ಟಾಭಿಷೇಕದ ಸಮಯದಲ್ಲಿ ನಮ್ಮ ಹಿಂದೂ ದೇವಸ್ಥಾನಗಳಲ್ಲಿ ಅರ್ಚನೆ ಮಾಡಿಸಿರುವಂತದ್ದು ಪೋಸ್ಟರ್ನ ನಾವು ನೋಡಿದಿವಲ್ಲ ಅಂತವರಿಗಿಂತ ಹೆಚ್ಚಾಗಿ ಇವ್ರು ಮಾಡ್ಬಿಡ್ತಾ ಇದ್ರು ಇದು ನಮ್ಮ ಮಾಧ್ಯಮಗಳ ಇವತ್ತು ಏನು ದ್ವಂದ್ವ ನೀತಿ ಏನಿದೆ ಕರಾಳ ಮುಖ ಏನಿದೆಯಲ್ಲ ಇದು ಇವಾಗ ಬಯಲಾಗ್ತಾ ಇರುವಂತದ್ದು ಸ್ನೇಹಿತರೆ ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತು ಸೃಷ್ಟಿ ಮಾಡೋದಿಲ್ಲ ಕಲ್ಪನೆ ಮಾಡೋದಿಲ್ಲ ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಕಾಣುವಂತ ಬೆಲ್ಲೈಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹ ನೀಡಿ ನಮ್ಮ ಕನ್ನಡದ ಮಾಧ್ಯಮಗಳು ಪ್ರಜ್ವಲ್ ರೇವಣ್ಣನ್ನು ಮರ್ತೇ ಬಿಟ್ಟಿದ್ದಾರೆ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹಾರಿ ಹೋದಾಗ ಫಾಲೋ ಅಪ್ ಮಾಡಿ ಅವರ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ ವಿಶ್ಲೇಷಣೆ ಮಾಡಿ ಅವನು ಭಾರತಕ್ಕೆ ಬರ್ತಾನೆ ಅಂತಂತ ಅಂದಾಗ ವಿಮಾನದ ಟ್ಯಾಬ್ಲ್ಗಳನ್ನ ಮಾಡಿ ಅದರಲ್ಲಿ ಕುತ್ಕೊಂಡು ಅವನನ್ನ ಕರ್ಕೊಂಡು ಬರುವಂತಹ ಸೃಷ್ಟಿ ಮಾಡಿ ಏನು ಇದು ಗೂಗಲ್ ಮ್ಯಾಪ್ ಅಲ್ಲಿ ತೋರಿಸಿ ಎಲ್ಲವನ್ನೂ ಮಾಡಿದ್ರಲ್ಲ ಸಾವಿರಾರು ಜನ ಹೆಣ್ಣು ಮಕ್ಕಳನ್ನ ವಿಡಿಯೋ ಏನು ಲೈಂಗಿಕ ಕ್ರಿಯೆಗೆ ಬಳಸ್ಕೊಂಡು ವಿಡಿಯೋ ಮಾಡ್ಕೊಂಡು ಮೊಬೈಲ್ ನಲ್ಲಿ ಇಟ್ಕೊಂಡಿದ್ನಲ್ಲ ಅದು ಪೆನ್ ಡ್ರೈವ್ ಆಗಿ ಬೀದಿ ಬೀದಿನಲ್ಲಿ